ಅದಾನಿ ಬೆಳವಣಿಗೆಯ ಹಿಂದೆ ಇರೋ ಸತ್ಯ ಏನು? ಮೋದಿ ಸರ್ಕಾರದ ಪಾತ್ರ ಏನು? ಇದರ ಬೆಲೆ ಯಾರು ಕಟ್ತಿದ್ದಾರೆ? 2014ರಲ್ಲಿ ಒಂದು ಕಂಪನಿಯ ಮೌಲ್ಯ 1 ಲಕ್ಷ ಕೋಟಿ. ಇಂದು ಅದೇ ಕಂಪನಿಯ ಮೌಲ್ಯ 10-15 ಲಕ್ಷ ಕೋಟಿ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಇವತ್ತು ನಾನು ಮಾತಾಡ್ತಾ ಇರೋದು ಒಂದು ಹೆಸರಿನ ಬಗ್ಗೆ ಅಲ್ಲ, ಒಂದು ವ್ಯವಸ್ಥೆಯ ಬಗ್ಗೆ. 2014ರಲ್ಲಿ Narendra Modi ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದಾಗ ದೇಶದ ಜನತೆಗೆ ನೀಡಿದ ಭರವಸೆ ಸ್ಪಷ್ಟವಾಗಿತ್ತು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್. ಆದ್ರೆ 10 ವರ್ಷಗಳ ನಂತರ ದೇಶದ ಆರ್ಥಿಕ ವಾಸ್ತವತೆಯನ್ನ ನೋಡಿದ್ರೆ ಈ ಘೋಷಣೆಯ ಅರ್ಥ ಒಂದು ಪ್ರಶ್ನೆಗೆ ಸೀಮಿತ ಆಗಿದೆ: ವಿಕಾಸ್ ಯಾರಿಗಾಗಿದೆ? ಈ ಪ್ರಶ್ನೆಗೆ ಉತ್ತರ ಹುಡುಕುವಾಗ ಒಂದು ಹೆಸರು ಪದೇ ಪದೇ ಎದುರಾಗತ್ತೆ, ಅದೇ ಗೌತಮ್ ಅದಾನಿ. ಭಾರತದಲ್ಲಿ ಸಾವಿರಾರು ಉದ್ಯಮಿಗಳಿದ್ದಾರೆ. ಆದ್ರೆ ಯಾಕೆ ಯಾವತ್ತೂ ಪೋರ್ಟ್, ಏರ್‌ಪೋರ್ಟ್, ಎನರ್ಜಿ, ಕಲ್ಲಿದ್ದಲು ಇವೆಲ್ಲಕ್ಕೂ ಸಹ ಒಂದೇ ಹೆಸರು ಕೇಳಿಬರುತ್ತೆ? ಯಾಕಂತಂದ್ರೆ ಎಲ್ಲಾ ಉದ್ಯಮಿಗಳಿಗೆ ಸಮಾನ ಅವಕಾಶ ಇದ್ದಿದ್ರೆ ಒಂದೇ ಹೆಸರು ಪದೇ ಪದೇ ಬರ್ತಾ ಇರ್ಲಿಲ್ಲ ಅಲ್ವಾ? ಇತ್ತೀಚೆಗೆ ಎಕ್ಸ್ನಲ್ಲಿ ಒಂದು ವಿಡಿಯೋ ತುಣುಕು ವೈರಲ್ ಆಗಿದೆ. ಈ ವಿಡಿಯೋವನ್ನ ಶಿವಸೇನೆ UBTಯ ರಾಜ್ ಠಾಕ್ರೆ ಅವರು ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ 2014ರಲ್ಲಿ ಅದಾನಿ ಗ್ರೂಪ್ನ ಪ್ರಾಜೆಕ್ಟ್ಗಳ ಸಂಖ್ಯೆ ಮತ್ತು ಈಗಿನ ಸ್ಥಿತಿ ಬಗ್ಗೆ ಚರ್ಚೆಯಾಗಿದೆ. ವಿಡಿಯೋದಲ್ಲಿ ಭಾರತದ ನಕ್ಷೆಯ ಮೇಲೆ ಭಾರತ ಅದಾನಿ 2047 ಅಂತ ಬರೆದಿರೋದು ಕಾಣಿಸುತ್ತೆ. ಅದರಲ್ಲಿ ಅದಾನಿ ಗ್ರೂಪ್ನ ಪ್ರಾಜೆಕ್ಟ್ಗಳು ದೇಶದಾದ್ಯಂತ ಹರಡಿರೋದನ್ನ ತೋರಿಸಲಾಗಿದೆ. ಈ ವಿಡಿಯೋ ಮಹಾರಾಷ್ಟ್ರ ನವನಿರ್ಮಾಣ ಸೇನಾ ನಾಯಕ ರಾಜ್ ಠಾಕ್ರೆ ಅವರು ರ್ಯಾಲಿಯಲ್ಲಿ ಪ್ರದರ್ಶಿಸಲಾದಂತ ಒಂದು ವಿಡಿಯೋದ ಭಾಗ. ಇದು ಅದಾನಿ ಗ್ರೂಪ್ನ ವಿಸ್ತರಣೆಯನ್ನ ಕ್ರೋನಿ ಕ್ಯಾಪಿಟಲಿಸಂ ಅಂತ ಟೀಕಿಸುತ್ತೆ. ಈ ವಿಡಿಯೋದ ಹಿನ್ನೆಲೆಯಲ್ಲಿ Narendra Modi ಸರ್ಕಾರದ ಅವಧಿಯಲ್ಲಿ ಅದಾನಿ ಗ್ರೂಪ್ ಹೇಗೆ ಬೆಳೆದಿದೆ, ಅದರ ಹಿಂದಿನ ಸಂಬಂಧಗಳು ಮತ್ತು ಭಾರತದಲ್ಲಿ ಹೆಚ್ಚುತ್ತಾ ಇರುವಂತಹ ಆರ್ಥಿಕ ಅಸಮಾನತೆಯ ಬಗ್ಗೆ ಚರ್ಚೆ ಮಾಡುತ್ತೆ. ಸೊ ಇದು ಸತ್ಯಾನ್ವೇಷಣೆಯ ದೃಷ್ಟಿಯಿಂದ ಇದೆಯೇ ಹೊರತು ಯಾವುದೇ ಪಕ್ಷಪಾತದಿಂದ ಅಲ್ಲ. ಸೊ ಅದಾನಿ ಗ್ರೂಪ್ ಬೆಳವಣಿಗೆ 2014ರಿಂದ ಈವರೆಗೆ. 2014ರಲ್ಲಿ Narendra Modi ಪ್ರಧಾನಿಯಾದಾಗ ಅದಾನಿ ಗ್ರೂಪ್ ಭಾರತದ ಪ್ರಮುಖ ವ್ಯವಹಾರ ಸಮೂಹಗಳಲ್ಲಿ ಒಂದಾಗಿತ್ತು. ಆಗ ಅದರ ವಾರ್ಷಿಕ ಆದಾಯ ಸುಮಾರು 47,000 ಕೋಟಿ ರೂಪಾಯಿಗಳಷ್ಟಿತ್ತು. ಸೊ ಗೌತಮ್ ಅದಾನಿ ಅವರ ನಿವ್ವಳ ಆಸ್ತಿ ಸುಮಾರು $7.1 ಬಿಲಿಯನ್, ಅಂದ್ರೆ ಸುಮಾರು ಒಂದು 50,000 ಕೋಟಿ ರೂಪಾಯಿ ಇತ್ತು. ಆಗ ಅದಾನಿ ಗ್ರೂಪ್ ಮುಖ್ಯವಾಗಿ ಬಂದರುಗಳು, ವಿದ್ಯುತ್ ಉತ್ಪಾದನೆ ಮತ್ತು ಕಲ್ಲಿದ್ದಲು ಗಣಿಗಾರಿಕೆಗಳಲ್ಲಿ ಸಕ್ರಿಯ ಆಗಿತ್ತು. ಮುಂದ್ರಾ ಬಂದರು ಭಾರತದ ಅತಿದೊಡ್ಡ ಖಾಸಗಿ ಬಂದರಾಗಿ ಬೆಳೆದಿತ್ತು ಮತ್ತು ಅದಾನಿ ಪವರ್ ಭಾರತದ ಅತಿದೊಡ್ಡ ಖಾಸಗಿ ವಿದ್ಯುತ್ ಉತ್ಪಾದಕರಾಗಿದ್ರು. ಈಗ 2026ರಲ್ಲಿ ಅದಾನಿ ಗ್ರೂಪ್ ತನ್ನ ಸಾಮ್ರಾಜ್ಯವನ್ನ ಬಹಳನೇ ವಿಸ್ತರಿಸಿದೆ. 2025ರಲ್ಲಿ ಇವರ ಒಟ್ಟು ಆದಾಯ 2,71,664 ಕೋಟಿ ರೂಪಾಯಿಗಳಾಗಿದೆ. ಸೊ ಗೌತಮ್ ಅದಾನಿ ಅವರ ನಿವ್ವಳ ಆಸ್ತಿ ಸುಮಾರು $81 ಬಿಲಿಯನ್, ಅಂದ್ರೆ ಸುಮಾರು 6.7 ಲಕ್ಷ ಕೋಟಿ ರೂಪಾಯಿ ತಲುಪಿದೆ.
ಸೊ ಅದಾನಿ ಗ್ರೂಪ್ ಈಗ ಬಂದರುಗಳು, ವಿಮಾನ ನಿಲ್ದಾಣ, ವಿದ್ಯುತ್, ನವೀಕರಣ ಇಂಧನ, ಸಿಮೆಂಟ್, ಡೇಟಾ ಸೆಂಟರ್ ಮತ್ತು ಮಾಧ್ಯಮಗಳಲ್ಲೂ ಸಹ ಸಕ್ರಿಯವಾಗಿದೆ. ಒಂದು ಉದ್ಯಮದ ಗುಂಪಿಗೆ ದೇಶದ ಆರ್ಥಿಕದ ನರಮಂಡಲವೇ ಸಿಕ್ಕಾಗ ಅದನ್ನ ಉದ್ಯಮಶೀಲತೆ ಅಂತ ಅಂತೀರಾ ಅಥವಾ ಸಿಸ್ಟಮ್ ಕ್ಯಾಪ್ಚರ್ ಅಂತ ಅಂತೀರಾ? ಇದೇ ಮೂಲ ಪ್ರಶ್ನೆ. ಇನ್ನು 2020ರಲ್ಲಿ ಅದಾನಿ ಗ್ರೂಪ್ ಭಾರತದ 6 ವಿಮಾನ ನಿಲ್ದಾಣಗಳನ್ನು ಸ್ವಾಧೀನಪಡಿಸಿಕೊಳ್ತು ಮತ್ತು 2022ರಲ್ಲಿ ಅಂಬುಜಾ ಸಿಮೆಂಟ್ ಮತ್ತು ACC ಸಿಮೆಂಟ್ಗಳನ್ನ ಖರೀದಿಸಿ ಭಾರತದ ಎರಡನೇ ಅತಿದೊಡ್ಡ ಸಿಮೆಂಟ್ ಉತ್ಪಾದಕರಾದರು. ವಿದೇಶಗಳಲ್ಲೂ ಸಹ ಅದಾನಿ ಗ್ರೂಪ್ ವಿಸ್ತರಿಸಿದೆ. ಆಸ್ಟ್ರೇಲಿಯಾ, ಶ್ರೀಲಂಕಾ, ಬಾಂಗ್ಲಾದೇಶದಲ್ಲಿ ಪ್ರಾಜೆಕ್ಟ್ಗಳನ್ನ ಪಡೆದುಕೊಂಡಿದೆ. ಇಷ್ಟು ದೊಡ್ಡ ಪ್ರಮಾಣದ ವೃದ್ಧಿ ಭಾರತದ ಇತಿಹಾಸದಲ್ಲೇ ಅಪರೂಪ. ಇದು ಮಾರುಕಟ್ಟೆಯ ಸಾಮಾನ್ಯ ಯಶಸ್ಸ ಅಥವಾ ಸರ್ಕಾರದ ನೀತಿ ನಿರ್ಧಾರಗಳು ಕೆಲವರ ಪರವಾಗಿ ಮಾತ್ರ ರೂಪುಗೊಂಡಿದ್ಯಾ? ಪ್ರಧಾನಮಂತ್ರಿ ದೇಶದ ಸೇವಕರಾಗ್ಬೇಕಾ ಅಥವಾ ಆಯ್ದ ಶ್ರೀಮಂತರ ರಕ್ಷಕರಾಗ್ಬೇಕಾ? ಅದಾನಿ ಗ್ರೂಪ್ಗೆ 2014ರ ನಂತರ ಸಿಕ್ಕಂತ ಪ್ರಮುಖ ವಲಯಗಳನ್ನ ಗಮನಿಸಿ. ವಿಮಾನ ನಿಲ್ದಾಣಗಳು, ಬಂದರುಗಳು, ವಿದ್ಯುತ್ ಮತ್ತು ಗ್ಯಾಸ್, ಕಲ್ಲಿದ್ದಲು, ಸಿಮೆಂಟ್ ಇವೆಲ್ಲವೂ ಸಹ ಸಾರ್ವಜನಿಕ ಸಂಪತ್ತಿಗೆ ನೇರವಾಗಿ ಸಂಬಂಧಿಸಿದ ಕ್ಷೇತ್ರಗಳು. ಅಂದ್ರೆ ಜನರ ತೆರಿಗೆ ಹಣದಿಂದ ನಿರ್ಮಿಸಲಾದಂತಹ ಮೂಲ ಸೌಕರ್ಯವನ್ನ ಖಾಸಗಿ ಬಂಡವಾಳಕ್ಕೆ ವರ್ಗಾಯಿಸುವ ಪ್ರಕ್ರಿಯೆ ಇದು. ಇದು ಬರೀ ಖಾಸಗೀಕರಣ ಅಲ್ಲ, ಇದು ಸಾರ್ವಜನಿಕ ಸಂಪತ್ತಿನ ಕೇಂದ್ರೀಕರಣ. ಒಂದೇ ಉದ್ಯಮದ ಗುಂಪಿಗೆ ದೇಶದ ಬಂದರುಗಳು, ವಿಮಾನ ನಿಲ್ದಾಣಗಳು, ಇಂಧನ, ಸಾರಿಗೆ ಇವೆಲ್ಲವೂ ಸಿಕ್ಕಾಗ ಅದು ಉದ್ಯಮಶೀಲತೆಯ ಗೆಲುವಲ್ಲ, ಅದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ವೈಫಲ್ಯ ಆಗ್ಬಿಡತ್ತೆ. ಈ ಬೆಳವಣಿಗೆಯ ಹಿಂದೆ ಅದಾನಿ ಗ್ರೂಪ್ನ ಕಠಿಣ ಪರಿಶ್ರಮ ಮತ್ತು ಮಾರುಕಟ್ಟೆ ಅವಕಾಶಗಳಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಮೋದಿ ಸರ್ಕಾರದ ಬೆಂಬಲವೇ ಜಾಸ್ತಿ ಇದೆ. ಗುಜರಾತ್ನಲ್ಲಿ ಮೋದಿ ಮುಖ್ಯಮಂತ್ರಿ ಆಗಿದ್ದಾಗಿನಿಂದ ಅದಾನಿ ಮತ್ತು ಮೋದಿ ನಡುವೆ ಉತ್ತಮ ಸಂಬಂಧ ಇದೆ. 2002ರ ಗುಜರಾತ್ ಗಲಭೆಗಳ ನಂತರ ಅದಾನಿ ಮೋದಿಯ ಬೆಂಬಲಕ್ಕೆ ನಿಂತರು ಅಂತ ಕೆಲವು ವರದಿಗಳಲ್ಲೂ ಇದೆ. ಸೊ ಮೋದಿ ಪ್ರಧಾನಿಯಾದ ನಂತರ ಅದಾನಿ ಗ್ರೂಪ್ ಕೆಲವು ಸರ್ಕಾರಿ ಪ್ರಾಜೆಕ್ಟ್ಗಳನ್ನ ಪಡೆದಿದೆ. ಫಾರ್ ಎಕ್ಸಾಂಪಲ್ ವಿಮಾನ ನಿಲ್ದಾಣಗಳು ಮತ್ತು ಬಂದರುಗಳು. ಇದು ಕ್ರೋನಿ ಕ್ಯಾಪಿಟಲಿಸಂಗೆ ಒಳ್ಳೆಯ ಉದಾಹರಣೆ. ಅಷ್ಟೇ ಅಲ್ಲ, ಮೋದಿಯ ವಿದೇಶ ಪ್ರವಾಸಗಳಲ್ಲಿ ಅದಾನಿ ಗ್ರೂಪ್ ಲಾಭ ಪಡೆದಿದೆ ಅನ್ನೋ ಆರೋಪಗಳೂ ಇದೆ. ಅದಾನಿ ಗ್ರೂಪ್ ಹಲವು ಸರ್ಕಾರಿ ಪ್ರಾಜೆಕ್ಟ್ಗಳನ್ನ ಮೋದಿ ವಿದೇಶ ಪ್ರವಾಸದ ಮಾಡಿದ ನಂತರ ಪಡೆದುಕೊಂಡಿದೆ, ಬೇರೆ ಬೇರೆ ದೇಶಗಳಲ್ಲೂ ಸಹ. ಸೊ ಪ್ರಧಾನಮಂತ್ರಿ ಮೋದಿ ದೇಶದ ಪ್ರತಿಯೊಬ್ಬ ನಾಗರಿಕನ ಹಿತ ಕಾಯುವ ಸಂವಿಧಾನಾತ್ಮಕ ಹೊಣೆಗಾರ. ಆದ್ರೆ ಮೋದಿ ಸರ್ಕಾರದ ಆರ್ಥಿಕ ನೀತಿಗಳನ್ನ ನೋಡಿದ್ರೆ ಸ್ಪಷ್ಟವಾಗತ್ತೆ, ಇದು ಶ್ರೀಮಂತರಿಗಷ್ಟೇ ಇರೋ ಸರ್ಕಾರ ಅಂತ. ಕಾರ್ಪೊರೇಟ್ ಸಾಲ ಮನ್ನಾ ಮಾಡಿದ್ರೆ ಅದನ್ನ ಆರ್ಥಿಕ ಅಗತ್ಯ ಅಂತಂತಾರೆ, ಅದೇ ರೈತರ ಸಾಲ ಮನ್ನಾ ಮಾಡಿದ್ರೆ ಅದನ್ನ ದೇಶಕ್ಕೆ ಅಪಾಯ ಅಂತಂತಾರೆ. ಇನ್ನು ಬಡವರಿಗೆ ಸಬ್ಸಿಡಿ ಕೊಟ್ರೆ ಅದನ್ನ ಫ್ರೀ ಬೀಸ್ ಅನ್ನೋ ಪುಕಾರ್ ಬರುತ್ತೆ, ಆದ್ರೆ ಶ್ರೀಮಂತರಿಗೆ ತೆರಿಗೆ ವಿನಾಯಿತಿ ಕೊಟ್ರೆ ರಿಫಾರ್ಮ್ಸ್ ಅಂತ ಬರುತ್ತೆ. ಇದೇ ನಾನು ನ್ಯೂ ಇಂಡಿಯಾ ಅಂತಂದ್ರೆ. ಇತ್ತೀಚೆಗೆ ಅಮೆರಿಕದ ನ್ಯಾಯಾಲಯದಲ್ಲಿ ಅದಾನಿ ಗ್ರೂಪ್ ಮೇಲೆ ಲಂಚದ ಆರೋಪಗಳಿದೆ. ಅದು ಸೌರಶಕ್ತಿ ಒಪ್ಪಂದಗಳಿಗಾಗಿ $250 ಮಿಲಿಯನ್ ಲಂಚ ಕೊಟ್ಟಿದೆ ಅಂತ ಹೇಳಲಾಗಿದೆ. ಸೊ ಅದಾನಿ ಗ್ರೂಪ್ ಈ ಆರೋಪಗಳನ್ನು ನಿರಾಕರಿಸಿದೆ. ಇದು ಯಾವ ರೀತಿಯ ಆರ್ಥಿಕ ನ್ಯಾಯ? ಅದಾನಿ ವಿರುದ್ಧ ದೇಶ ವಿದೇಶಗಳಲ್ಲಿ ಪ್ರಶ್ನೆಗಳು ಎದ್ದಾಗ ಸಂಸತ್ತಿನಲ್ಲಿ ಚರ್ಚೆಯ ದಿಕ್ಕನ್ನೇ ಬದಲಾಯಿಸಬೇಕಾಯ್ತು. ಜಂಟಿ ತನಿಖಾ ಸಮಿತಿ ಬೇಡಿಕೆಯನ್ನ ತಳ್ಳಹಾಕ್ಲಾಯ್ತು. ಪ್ರಶ್ನೆ ಕೇಳಿದವರನ್ನ ರಾಷ್ಟ್ರ ವಿರೋಧಿಗಳು ಅಂತ ಬ್ರ್ಯಾಂಡ್ ಮಾಡಲಾಯಿತು. ಇದು ಭಾರತದ ವ್ಯವಹಾರ ಮತ್ತು ರಾಜಕೀಯದ ನಡುವಿನ ಸಂಬಂಧಗಳ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕಿದೆ.
ಹಾಗಾದ್ರೆ ಅಭಿವೃದ್ಧಿ ಅಂತ ಅಂದ್ರೆ ಏನು? ಶ್ರೀಮಂತರ ಬೆಳವಣಿಗೆನಾ ಅಥವಾ ಬಡವರ ನೆಮ್ಮದಿನ? ಅದಾನಿ ಗ್ರೂಪ್ನಂತಹ ದೊಡ್ಡ ಕಂಪನಿಗಳ ಬೆಳವಣಿಗೆ ಭಾರತದ ಆರ್ಥಿಕತೆಗೆ ಉತ್ತೇಜನ ನೀಡುತ್ತೆ ಅಂತ ಕೆಲವರು ಹೇಳ್ತಾರೆ. ಅದು ಉದ್ಯೋಗಗಳನ್ನ ಸೃಷ್ಟಿಸುತ್ತೆ, ಮೂಲ ಸೌಕರ್ಯಗಳನ್ನ ಬೆಳೆಸುತ್ತೆ ಅಂತ ಹೇಳ್ತಾರೆ. ಆದ್ರೆ ಪ್ರಶ್ನೆ ಬೇರೆನೇ ಇದೆ. ಅಭಿವೃದ್ಧಿ ಅಂತಂದ್ರೆ ಕೇವಲ ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗೋದಾ ಅಥವಾ ಬಡವರು ನೆಮ್ಮದಿಯಿಂದ ಜೀವನ ನಡೆಸುವಂತಾಗೋದಾ? ಇಂದು ಭಾರತದಲ್ಲಿ ಕೆಲವು ಜನರ ಸಂಪತ್ತು ದಿನೇ ದಿನೇ ಆಕಾಶಕ್ಕೇರ್ತಾ ಇದೆ. ಕೋಟಿ ಕೋಟಿ ಜನರು ಉದ್ಯೋಗ, ಆರೋಗ್ಯ, ಶಿಕ್ಷಣಕ್ಕಾಗಿ ಹೋರಾಡ್ತಿದ್ದಾರೆ. ಇಂದಿನ ಭಾರತದಲ್ಲಿ ಯುವಕರಿಗೆ ಉದ್ಯೋಗ ಇಲ್ಲ, ರೈತರಿಗೆ ಭದ್ರತೆ ಇಲ್ಲ, ಮಧ್ಯಮ ವರ್ಗಕ್ಕೆ ಉಸಿರಾಟಕ್ಕೂ ಸಹ ತೆರಿಗೆ, ಬಡವರಿಗೆ ಕೇವಲ ಒಣ ಭಾಷಣ. ಇದು ಅಭಿವೃದ್ಧಿ ಅಲ್ಲ, ಇದು ಅಸಮಾನತೆಯ ವ್ಯವಸ್ಥಿತ ನಿರ್ಮಾಣ. ಮೋದಿ ಸರ್ಕಾರದ ಅವಧಿಯಲ್ಲಿ ಭಾರತದ GDP ಬೆಳೆದಿದೆ ಅನ್ನೋ ಯಾವುದೋ ಒಂದು ಅಂಕಿಅಂಶಗಳನ್ನ ಜನರ ಮುಂದೆ ಇಡ್ತಾರೆ. ಆದ್ರೆ ಆರ್ಥಿಕ ಅಸಮಾನತೆಯೂ ಹೆಚ್ಚಿದೆ. ವರ್ಲ್ಡ್ ಇನ್ಇಕ್ವಾಲಿಟಿ ರಿಪೋರ್ಟ್ 2026ರ ಪ್ರಕಾರ ಭಾರತದಲ್ಲಿ ಆದಾಯ ಮತ್ತು ಸಂಪತ್ತು ಅತಿ ಹೆಚ್ಚು ಅಸಮಾನವಾಗಿದೆ. ಸುಮಾರು 1% ಶ್ರೀಮಂತರು ದೇಶದ 23% ಆದಾಯವನ್ನು ಹೊಂದಿದ್ದಾರೆ. ಇದು ಕಳೆದ 100 ವರ್ಷಗಳಲ್ಲಿ ಅತಿ ಹೆಚ್ಚು. ಅಂದ್ರೆ 10% ಶ್ರೀಮಂತರು 65% ಸಂಪತ್ತನ್ನ ಹೊಂದಿದ್ದಾರೆ. ಆದರೆ 50% ಜನ ಕೇವಲ 6.4% ಅಷ್ಟು ಮಾತ್ರ ಸಂಪತ್ತನ್ನ ಹೊಂದಿದ್ದಾರೆ. ಈ ಅಸಮಾನತೆಯಿಂದ ಬಡವರು ಹೆಚ್ಚು ಬಳಲ್ತಿದ್ದಾರೆ. ಭಾರತದಲ್ಲಿ 41% ಜನರಿಗೆ ಸರಿಯಾದ ಮನೆಗಳಿಲ್ಲ. 31% ಅಷ್ಟು ಜನ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಮಹಿಳೆಯರ ಉದ್ಯೋಗ ದರ ಕೇವಲ 15.7% ಇದೆ. ಮೋದಿ ಸರ್ಕಾರದ ಯೋಜನೆಗಳು ತಳಮಟ್ಟದ ಜನರ ತನಕ ತಲುಪ್ತಾ ಇಲ್ಲ. ಯೋಜನೆಗಳು ಬರೀ ಹೆಸರಿಗೆ ಮಾತ್ರ ಇದೆ. ಬಡತನವನ್ನ ಕಡಿಮೆ ಮಾಡಿದೆ ಅಂತ ಜಂಬ ಕೊಚ್ಕೊಳ್ಳುವಂತ ಸರ್ಕಾರ ನೆಲಮಟ್ಟದ ಬಡತನದ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ. ದೊಡ್ಡ ಕಂಪನಿಗಳು ಬೆಳೀತಾ ಇರುವಾಗ ಸಣ್ಣ ವ್ಯಾಪಾರಿಗಳು ಮತ್ತು ಕೃಷಿಕರು ನಶಿಸಿ ಹೋಗ್ತಿದ್ದಾರೆ. ಭಾರತದಲ್ಲಿ ಅಸಮಾನತೆ ಬ್ರಿಟಿಷ್ ಆಳ್ವಿಕೆ ಕಾಲಕ್ಕಿಂತ ಹೆಚ್ಚಿದೆ ಅಂತ ವರದಿಗಳು ಹೇಳುತ್ತೆ. ಪ್ರಧಾನಿ ಮೋದಿಯವರು ಈ ಸಮಸ್ಯೆಯನ್ನು ಸರಿಪಡಿಸುವಲ್ಲಿ ಆಸಕ್ತಿನೂ ತೋರಿಸ್ತಾ ಇಲ್ಲ. ಬದಲಿಗೆ ನೆಹರು ಟೀಕೆ ಮಾಡೋದು, ಮುಸ್ಲಿಂ ಧರ್ಮದ ಮೇಲೆ ಗದಾಪ್ರಹಾರ ಮಾಡೋದು, ಹಿಂದುತ್ವದ ಹೆಸರಲ್ಲಿ ರಾಜಕೀಯ ಮಾಡೋದೇ ದೊಡ್ಡ ಸಾಧನೆ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಆದ್ರೆ ನಿಜವಾದ ಅಭಿವೃದ್ಧಿ ಅಂತಂದ್ರೆ ಎಲ್ರಿಗೂ ಸಮಾನ ಅವಕಾಶ, ಉದ್ಯೋಗ ಮತ್ತು ನೆಮ್ಮದಿಯ ಜೀವನವನ್ನ ಕೊಡೋದು. ನಮ್ಮ ದೇಶದ ಅಭಿವೃದ್ಧಿ ಯಾರಿಗಾಗಿ? ಶ್ರೀಮಂತರಿಗಾಗಿನೋ ಅಥವಾ ಸಾಮಾನ್ಯ ಜನರಿಗಾಗಿನೋ? ಉತ್ತರ ಹುಡುಕೋದು ನಮ್ಮೆಲ್ಲರ ಜವಾಬ್ದಾರಿ. ಇದು ಅದಾನಿ ವಿರುದ್ಧದ ವೈಯಕ್ತಿಕ ದ್ವೇಷ ಅಲ್ಲ, ಇದು ಮೋದಿ ವಿರುದ್ಧದ ರಾಜಕೀಯ ದ್ವೇಷನೂ ಅಲ್ಲ. ನಮ್ಮ ಪ್ರಶ್ನೆ ಇಷ್ಟೇ, ಭಾರತ ಅಭಿವೃದ್ಧಿ ಆಗ್ತಿದ್ಯಾ ಅಥವಾ ಅಭಿವೃದ್ಧಿ ಹೆಸರಲ್ಲಿ ಕೆಲವರಿಗೆ ಮಾತ್ರ ಶ್ರೀಮಂತಿಕೆಯ ಸರ್ಕಾರ ನಿರ್ಮಾಣ ಆಗ್ತಿದ್ಯಾ? ಈ ಪ್ರಶ್ನೆಗೆ ಉತ್ತರ ಕೊಡುವವರೆಗೂ ವಿಕಾಸ್ ಅನ್ನೋ ಪದ ಕೇವಲ ಘೋಷಣೆಯಾಗಿ ಉಳಿಯತ್ತೆ ಹೊರತು ಜನರ ಬದುಕಲ್ಲಿ ಅಲ್ವೇ ಅಲ್ಲ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಪ್ರಶ್ನೆ ಕೇಳೋದು ದೇಶದ್ರೋಹ ಅಲ್ಲ, ಅದು ನಮ್ಮ ಪ್ರಜಾಪ್ರಭುತ್ವದ ಹಕ್ಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.